ಓಕೆ, ನಾವು ಕಾಲೇಜ್ ಡೇಸ್ನಲ್ಲಿದ್ದಾಗ ನಮ್ಮ ಎಕ್ಸ್ಪೆಕ್ಟೇಷನ್ಸೇ ಡಿಫ್ರೆಂಟ್ ಆಗಿರುತ್ತೆ, ನಮ್ಮ ಥಿಂಕಿಂಗೇನೇ ಡಿಫ್ರೆಂಟ್ ಆಗಿರುತ್ತೆ, ನಮ್ಮ ಅಸಂಪ್ಷನ್ನೇ ಡಿಫ್ರೆಂಟ್ ಆಗಿರುತ್ತೆ. ಬಟ್ ರಿಯಾಲಿಟಿ ಅಂತ ಬಂದಾಗ ನಾವು ಕಾಲೇಜನ್ನ ಕಂಪ್ಲೀಟ್ ಮಾಡಿ ಒಂದು ಜಾಬ್ಗೆ ಜಾಯ್ನ್ ಆದಾಗ ಅಲ್ಲಿ ನಾವು ದುಡಿತಕ್ಕಂಥ ಸ್ಯಾಲ್ರಿನ ಇಟ್ಕೊಂಡು ಆ ಎಕ್ಸ್ಪೆಕ್ಟೇಷನ್ಸ್ನೆಲ್ಲ ನಮ್ಮ ಕೈಲಿ ರೀಚ್ ಮಾಡೋಕ್ಕಾಗಲ್ಲ. ಜೊತೆಗೆ ನಮ್ಮ ಪರ್ಸ್ಪೆಕ್ಟಿವೇನೇ ಚೇಂಜ್ ಆಗ್ತಾ ಹೋಗುತ್ತೆ. ಕಾಲೇಜ್ನಲ್ಲಿದ್ದಾಗೆಲ್ಲ ಈ ಥರ ಥಿಂಕ್ ಮಾಡ್ತಾ ಇದ್ದೆ, ಬಟ್ ಇಲ್ಲಿ ನೋಡಿದ್ರೆ ಈ ಥರ ಇದೆ, ಡಿಫ್ರೆನ್ಸ್ ಇದೆ. ಜೊತೆಗೆ ಜಾಬ್ ಸಿಗಲಿಲ್ಲ ಅಂದರೆ ನಮ್ಮ ಲೈಫ್ ಯಾವ ಥರ ಇರುತ್ತೆ, ಈ ಥರ ತುಂಬ ವಿಷಯಗಳು ಕಾಲೇಜ್ ಡೇಸ್ಗೂ ಕಾಲೇಜ್ ಮುಗ್ದಾದ್ಮೇಲೆ ಇರ್ತಕ್ಕಂಥ Realities ನ ಈ ವಿಡಿಯೋನಲ್ಲಿ ಮಾತಾಡ್ತಾ ಹೋಗ್ತೀನಿ. ನನ್ನ ಹೆಸರು ಕಾರ್ತಿಕ್, ನಾನು ಸಾಫ್ಟ್ವೇರ್ ಇಂಜಿನಿಯರಿಗೆ ವರ್ಕ್ ಮಾಡ್ತಾ ಇದ್ದೀನಿ. 1 ಇಯರಿಂದ ವರ್ಕ್ ಮಾಡ್ತಾ ಇದ್ದೀನಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಜೊತೆಗೆ ನಾನು ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿದ್ದೆ, ಇನ್ಫಾರ್ಮೇಷನ್ ಸೈನ್ಸ್ ಆ್ಯಂಡ್ ಬ್ರಾಂಚ್, ಆ ಬ್ರಾಂಚ್ನ ಇಂಜಿನಿಯರಿಂಗ್ಸ್ನ ಕಂಪ್ಲೀಟ್ ಮಾಡಿದೆ. ನನ್ನ ಎಕ್ಸ್ಪೆಕ್ಟೇಷನ್ಸ್ ಕೂಡ ತುಂಬ ಡಿಫ್ರೆಂಟ್ ಆಗಿರ್ತಿತ್ತು. ಜಾಬ್ ಸಿಕ್ಬಿಟ್ರೆ ನಮ್ಮ ಲೈಫೇ ಚೇಂಜ್ ಆಗಿಬಿಡುತ್ತೆ ಅಂತೆಲ್ಲ ಅಂದ್ಕೊಂಡಿದ್ದೆ. ಜಾಬ್ ಅಂತ ಅಲ್ಲ, ಅದೊಂದೇ ವಿಷಯನ ಮಾತ್ರ ಇಟ್ಕೊಂಡು ಮಾತಾಡ್ತಾ ಇಲ್ಲ. ತುಂಬ ವಿಷಯಗಳು, ತುಂಬ ಮಿಸ್ಕನ್ಸೆಪ್ಷನ್ಸ್ ನಮ್ಮ ಮೈಂಡಲ್ಲಿ ಇರುತ್ತೆ. ಬಟ್ ರಿಯಲ್ಲಾಗಿ ಕಾಲೇಜ್ ಮುಗಿದ್ಮೇಲೆ ಅದರ ಒಂದು ರಿಯಾಲಿಟಿ ಚೇಂಜ್ ಆಗ್ತಾ ಹೋಗುತ್ತೆ. ಇದನ್ನು ನಾನು ಫೀಲ್ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. Let's get to the video. ಮೊದಲನೇ ಮಿಸ್ಕನ್ಸೆಪ್ಷನ್ ಏನು ಅಂತ ಅಂದರೆ, ಜಾಬ್ ಸಿಕ್ಬಿಟ್ರೆ ನಾವು ರಿಚ್ ಆಗಿಬಿಡ್ತೀವಿ ಅಂತಕ್ಕಂಥ ಮೈಂಡ್ಸೆಟ್. ರಿಚ್ ಅಂತ ಅಂದರೆ ನಾನು ಮೀನ್ ಮಾಡ್ತಕ್ಕಂಥದ್ದು ಏನು ಅಂತಂದರೆ, ಈಸಿಯಾಗಿ ಆಫರ್ಡಬಲ್ ಆಗಿ ಒಂದು ಕಾರ್ನ ತೊಗೋಬೋದು, ಒಂದು ಒಳ್ಳೆ ಬೈಕ್ನ ತೊಗೋಬೋದು, ಜೊತೆಗೆ ಮನೆಯೆಲ್ಲ ಈಸಿಯಾಗಿ ಕಟ್ಬಿಡ್ಬೋದು. ಬಟ್ ರಿಯಾಲಿಟಿ ಅಂತ ಬಂದರೆ ಅಷ್ಟು ಮನಿನ ಸೇವ್ ಮಾಡಿ ನಾವು ಮನೆ ಕಟ್ಟೋಕ್ಕೆ ಆಗಲಿ, ಒಂದು ಕಾರ್ನ ತಗೊಳ್ಳೋಕ್ಕೆ ಆಗಲಿ, ಒಂದು ಬೈಕ್ನ ತಗೊಳ್ಳೋಕ್ಕೆ ಆಗಲಿ ತುಂಬ ಒಂದು ಟೈಮ್ ಆ್ಯಂಡ್ ಎಫರ್ಟ್ ಬೇಕಾಗ್ತಾ ಹೋಗುತ್ತೆ, ತುಂಬ ಸೇವಿಂಗ್ಸ್ ಬೇಕಾಗುತ್ತೆ. ಎಷ್ಟೊಂದನ್ನು ನಾವು ಸ್ಯಾಕ್ರಿಫೈಸ್ ಮಾಡ್ತಾ ಹೋಗಬೇಕಾಗುತ್ತೆ. ಫ್ಯಾಮಿಲಿನೇ ನಾವು ಎಷ್ಟೊಂದು ಎಂಜಾಯ್ಮೆಂಟ್ನ ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ, ಇರೋ ದುಡ್ಡನ್ನ ನೀಟಾಗಿ ಅದಕ್ಕೆ ಅಂತಲೇ ಕೂಡಿಡಬೇಕಾಗುತ್ತೆ. ಈ ಥರದ್ದೆಲ್ಲ ಬರ್ತಾ ಹೋಗುತ್ತೆ. ಸ್ಯಾಲ್ರಿನ ನಾವು ಇಟ್ಕೊಂಡೇ ಮಾತಾಡ್ತಾ ಹೋಗೋಕ್ಕಾಗಲ್ಲ. ಇನ್ ಕೇಸ್ ಏನಾದ್ರೂ ನೀವು ಜಾಬ್ ಸಿಕ್ಕಿದ ತಕ್ಷಣ ಮೇ ಬಿ ನಿಮ್ಮ ಅಪ್ಪ ಅಮ್ಮ ರಿಟೈರ್ ಆಗ್ಬೋದು, ನಿಮ್ಮ ಫ್ಯಾಮಿಲಿನ ನೀವೇ ಹ್ಯಾಂಡಲ್ ಮಾಡ್ಬೋದು. ಈ ಥರದ್ದು ವಿಷಯಗಳು ನಿಮಗೆ ಬಂದಾಗ ಫ್ಯಾಮಿಲಿನ ಹ್ಯಾಂಡಲ್ ಮಾಡಬೇಕು, ಜೊತೆಗೆ ನಿಮ್ಮ ಕನಸುಗಳಿರ್ತಾವಲ್ಲ, ಈ ಥರದ ಆಸೆಗಳು, ಅದನ್ನು ಈಡೇರಿಸ್ಕೊಳ್ಳೋಕ್ಕೂ ನೀವು ಸೇವಿಂಗ್ಸ್ ಮಾಡಬೇಕು ಅಂದಾಗ ತುಂಬ ರಿಯಾಲಿಟಿ ಚೇಂಜ್ ಆಗ್ತಾ ಹೋಗುತ್ತೆ. ಇದು ಒಂದು ಅಬ್ಸರ್ವೇಷನ್ ನಾನು ಮಾಡಿದೆ. ಒಂದು ಕಾರೆಲ್ಲ ತೊಗೊಳ್ತಕ್ಕಂಥದ್ದು ಲೈಫ್ ಟೈಮ್ ಸೇವಿಂಗ್ಸ್ ಆಗಿರುತ್ತೆ. ನಾವೊಂದು 20 ಲಕ್ಷದ ಕಾರ್ನೆಲ್ಲ ಈಸಿಯಾಗಿ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ, ಈಸಿಯಾಗಿ ಕಾರ್ನ ನಾನು ತೊಗೊತೀನಿ ಅಂತಕ್ಕಂಥದ್ದು. ಬಟ್ ರಿಯಾಲಿಟಿನಲ್ಲಿ ಅದು ಆಗ್ತಕ್ಕಂಥದ್ದು ತುಂಬ ಕಷ್ಟ. ನಿಮ್ಮನ್ನು ಡಿಸ್ಕರೇಜ್ ಮಾಡ್ತೀನಿ ಅಂತ ಅಲ್ಲ, ಬಟ್ ಅದನ್ನು ಮಾಡಬೇಕು ಅನ್ನುವಾಗ ನೀವು ಬೇರೆ ಪಾತ್ನ ಹುಡುಕ್ಬೇಕಾಗುತ್ತೆ, ಓಕೆನಾ? ಈ ಜಾಬ್ನ ಮಾತ್ರ ಇಟ್ಕೊಂಡು ಅದೆಲ್ಲ ಬರ್ತಕ್ಕಂಥ ಸ್ಯಾಲ್ರಿನ ಇಟ್ಕೊಂಡು ಇವನ್ನೆಲ್ಲ ಈಡೇರ್ಸಕ್ಕಂಥದ್ದು ತುಂಬ ಕಷ್ಟ ಆಗಿರುತ್ತೆ. ಜಾಬ್ ಹೆಲ್ಪ್ ಮಾಡ್ತಕ್ಕಂಥದ್ದು ಯಾಕೆ ಅಂತಂದರೆ 0 ಇಂದ 1ಗೆ ಹೋಗಿ ಹೆಲ್ಪ್ ಮಾಡುತ್ತೆ. ಹಂಗಂತಂದರೆ ನೀವು ಒಂದು ಬೇಸ್ ಲೈನಲ್ಲಿದ್ದೀರಾ, ನೀವು ಒಂದು ನಿಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಆಗಲಿ, ಒಂದು ಬೇಸಿಕ್ ನೀಡನ್ನ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಆಗ್ದಲೇ ಇದ್ದೀರಾ ಅನ್ನುವಾಗ ಅಲ್ಲಿಂದ ಹೊರಗಡೆ ಬಂದು ನಿಮ್ಮ ಬೇಸಿಕ್ ನೀಡ್ ಎಲ್ಲನೂ ಫುಲ್ಫಿಲ್ ಮಾಡ್ಕೋಬೋದು. ಒಂದು ಕಂಫರ್ಟಬಲ್ ಲೈಫ್ನ ಲಿವಿಂಗ್ ಮಾಡೋಕ್ಕೆ ಜಾಬ್ ಹೆಲ್ಪ್ಫುಲ್ ಆಗಿರುತ್ತೆ. ಬಟ್ ಈ ಥರದ್ದು ಎಕ್ಸ್ಟ್ರಾ ಆಸೆಗಳನ್ನೆಲ್ಲ ಈಡೇರಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ, ಜಾಬ್ನ ಮಾತ್ರ, ಅದರ ಸೇವಿಂಗ್ಸ್ ಮಾತ್ರ ಇಟ್ಕೊಂಡು. ಇದು ನನಗೆ ರಿಯಲೈಸ್ ಆಗಿರ್ತಕ್ಕಂಥ ವಿಷಯ.
ಎರಡನೇ ವಿಷಯ ಏನು ಅಂತ ಅಂದರೆ, girls fall for rich boys ಅಂತಂತ ಒಂದು ಮೈಂಡ್ ಸೆಟ್ ಇದೆ ನನಗೆ. ಅಂದರೆ ರಿಚ್ ಆಗಿರ್ತಕ್ಕಂಥ ಹುಡುಗರನ್ನ ಮಾತ್ರ ನೋಡ್ತಾರೆ, ಮಿಕ್ದವ್ರನ್ನ ನೋಡಲ್ಲ ಅಂತಕ್ಕಂಥ misconception. But that is completely wrong. ಯಾಕಂತಂದರೆ ಈಗ ನಾವೇನೇ ಆಗಲಿ, ನಮ್ಮ ಥರನೇ ಅವರೂ ಕೂಡ, ನಾವು ಒಬ್ಬರನ್ನ ನೋಡಿ ಅಟ್ರ್ಯಾಕ್ಟ್ ಆಗ್ತೀವಿ ಅಂತಂದರೆ ಫಿಸಿಕಲಿ ಮೀನ್ಸ್ ಅವ್ರ broad shoulders, height, physique, attraction, ಈ ಥರದ್ರಿಂದ ಅಟ್ರ್ಯಾಕ್ಟ್ ಆಗ್ಬೋದು. ಜೊತೆಗೆ ಮೇ ಬಿ ಲುಕ್ಸ್ ಮೇಲೆ ಅಟ್ರ್ಯಾಕ್ಟ್ ಆಗ್ಬೋದು, ಬಿಟ್ಟರೆ ಚೆನ್ನಾಗಿ ಮಾತಾಡೋದ್ರ ಮೇಲೆ ಅಟ್ರ್ಯಾಕ್ಟ್ ಆಗ್ಬೋದು, ಚೆನ್ನಾಗಿ ಕಮ್ಯುನಿಕೇಟ್ ಮಾಡೋದಾಗಿರಲಿ, ನಗ್ಸೋದಾಗಿರಲಿ, ಕೇರ್ ಮಾಡೋದಾಗಿರಲಿ, ಇದ್ರ ಮೇಲೆ ಅವರ ಪರ್ಸೆಪ್ಷನ್ ಹೋಗ್ತಾ ಹೋಗುತ್ತೆ. ಬಿಟ್ಟರೆ ರಿಚ್ ಅಂತಕ್ಕಂಥದ್ದು completely different and wrong way ಅಂತಲೇ ನಾನು ಹೇಳ್ತೀನಿ. ನನಗೆ ಅದು ಆ್ಯಕ್ಚುಲಿ ಫೀಲ್ ಆಯಿತು ನನಗೆ. ಅದಕ್ಕೋಸ್ಕರ ಇದು ಕೂಡ ನಾನು ಕಾಲೇಜ್ ಡೇಸ್ನಲ್ಲಿದ್ದಾಗ ಇದು ನನಗಿರತಕ್ಕಂಥ ಒಂದು ರಾಂಗ್ ಮಿಸ್ಕನ್ಸೆಪ್ಷನ್ ಅದು. ಅದರಿಂದಾಗಿ ಇದು ನನಗೆ ರಿಯಲೈಸ್ ಆಗ್ತಾ ಹೋಯಿತು. ಓಕೆನಾ, ಇದು ಎರಡನೇ ವಿಷಯ. ಮೂರನೇ ವಿಷಯ ಏನು ಅಂತ ಅಂದರೆ, hard work pays a lot of money ಅಂತಕ್ಕಂಥ ಒಂದು ಮೈಂಡ್ ಸೆಟ್ ಇತ್ತು ನನಗೆ. ಹಾರ್ಡ್ ವರ್ಕ್ ಮಾಡಿಬಿಟ್ರೆ ಎಲ್ಲನೂ ಸಿಗುತ್ತೆ. ಒಂದು ಮುಟ್ಟಾಳ್ತನ ಇರ್ತಕ್ಕಂಥ ಕೆಲಸನೇ ಆಗಲಿ, ಹಾರ್ಡ್ ವರ್ಕ್ನ ಮಾಡ್ತಾನೇ ಹೋಗ್ಬಿಟ್ರೆ ನಮಗೆ ಸಿಕ್ಬಿಡುತ್ತೆ ಅಂತ ಒಂದು ಐಡಿಯಾ ಇತ್ತು. ಅದನ್ನು ಕೂಡ ರಾಂಗ್ ಅಂತಲೇ ಹೇಳ್ತೀನಿ. ಏನಪ್ಪ ನೀನು ಹಾರ್ಡ್ ವರ್ಕ್ ಮಾಡೋದನ್ನು ತಪ್ಪು ಅಂತ ಹೇಳ್ತಿದೀಯಾ ಅಂತ ಕೇಳ್ಬೋದು ನೀವು. ಹಾರ್ಡ್ ವರ್ಕ್ ಮಾಡೋದು ಒಳ್ಳೆಯದೇ. ಹಾರ್ಡ್ ವರ್ಕ್ ಯಾವ ಥರ ಇರಬೇಕು ಅಂತಂದರೆ, ಒಂದು ಸೊಸೈಟಿಯಲ್ಲಿರ್ತಕ್ಕಂಥ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಆ ಸೊಲ್ಯೂಷನ್ನ ಹುಡುಕೋಕ್ಕೆ ನಿಮ್ಮ ಹಾರ್ಡ್ ವರ್ಕ್ ಇದ್ದರೆ maybe that pays a money a lot ಅಂತ ಹೇಳ್ಬೋದು. ಅಂದರೆ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಅವ್ರಿಗೆ ಸೊಲ್ಯೂಷನ್ ಕೊಡ್ತಾ ಹೋದರೆ ನಿಮಗೆ ಜಾಸ್ತಿ ದುಡ್ಡು ಬರ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಒಂದು ಇಂಜಿನಿಯರಿಂಗ್ ಕಾಲೇಜ್ ಪಕ್ಕ ಯಾವುದೋ ಹೋಟೆಲ್ ಇಲ್ಲ ಅಂತ ಅಂದ್ಕೊಳ್ಳಿ, ಅಲ್ಲೊಂದು ಹೋಟೆಲ್ ಇಟ್ಟರೆ ನಿಮಗೆ ಜಾಸ್ತಿ ದುಡ್ಡು ಮಾಡ್ಬೋದು. ಯಾಕಂತಂದರೆ ಅಲ್ಲಿನ ಸ್ಟೂಡೆಂಟ್ಸು ಹೊರಗಡೆ ಹೋಗಿ ಊಟ ಮಾಡೋಕ್ಕೆ ತುಂಬ ಕಷ್ಟಪಡ್ತಿರ್ತಾರೆ, ಅವರಿಗೆ ಅದು ಪ್ರಾಬ್ಲಮ್ ಆಗಿರುತ್ತೆ. ಅವರ ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಕಸ್ಟಮರ್ಸ್ ಬರ್ತಾರೆ, ಊಟ ಮಾಡ್ತಾರೆ, ಪೇ ಮಾಡ್ತಾರೆ, ಹೋಗ್ತಾರೆ. ಇಲ್ಲಿ ಆ ಹೋಟೆಲ್ನ ಎಸ್ಟಾಬ್ಲಿಷ್ ಮಾಡೋಕ್ಕೆ ನೀವು ಹಾರ್ಡ್ ವರ್ಕ್ ಮಾಡ್ತೀರಲ್ಲ, ಆ ಹಾರ್ಡ್ ವರ್ಕ್ ಒಳ್ಳೆಯದು. ಅದನ್ನು ಬಿಟ್ಬಿಟ್ಟು ನೀವು ಹಾರ್ಡ್ ವರ್ಕ್ನ ಎಲ್ಲ ಪ್ಯಾಕ್ ಮಾಡಿಕೊಂಡು ಕಾಲೇಜ್ ಒಳಗಡೆ ಹೋಗಿ ಮಾರ್ತೀನಿ ಅಂದರೆ ಆ ಥರದ ಹಾರ್ಡ್ ವರ್ಕ್ ವರ್ಕ್ ಆಗೋಲ್ಲ. ಯಾವ ಥರ ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋದು ತುಂಬ ಡಿಪೆಂಡ್ ಆಗ್ತಾ ಹೋಗುತ್ತೆ ಅಂತ ನಾನು ಕಲ್ತ್ಕೊಂಡೆ. ಇದು ಮೂರನೇ ವಿಷಯ. ನಾಲ್ಕನೇ ವಿಷಯ ಏನು ಅಂತ ಅಂದರೆ, ಕಾಲೇಜ್ ಮುಗಿಸಿ ಹೊರಗಡೆ ಬಂದಿದ ತಕ್ಷಣ ಇನ್ ಕೇಸ್ ಏನಾದ್ರು ನಮಗೆ ಬ್ಯಾಕ್ಲಾಗ್ಸ್ ಇದ್ದರೆ, ಜೊತೆಗೆ ನಮಗೆ ಜಾಬ್ ಇಲ್ಲ ಅಂತ ಅಂದರೆ ಸೊಸೈಟಿ ತುಂಬ ಡಿಫ್ರೆಂಟಾಗಿ ನೋಡುತ್ತೆ, ವಿಯರ್ಡಾಗಿ ನೋಡುತ್ತೆ ಅನ್ನೋದನ್ನು ನಾನು ರಿಯಲೈಸ್ ಮಾಡಿದೆ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಏನೇ ಆಗಲಿ ಜಾಬ್ ಇಲ್ದಲೇ ಇದ್ದಾಗ ಅಥವಾ ಬ್ಯಾಕ್ಲಾಗ್ಸ್ ಇರುವಾಗ ನಮ್ಮ ರಿಲೇಟಿವ್ಸ್ ಏನೇ ಆಗಲಿ ಕಂಪ್ಯಾರಿಸನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ ಕೇಸ್ ನಾವು ಜಾಬ್ ಇಟ್ಕೊಂಡೇ ಹೊರಗಡೆ ಬಂದ್ರೂ ಕೂಡ ನನ್ನ ಮಗಂಗೆ ಇಷ್ಟು ಸ್ಯಾಲ್ರಿ ಬರ್ತಾಯಿದೆ, ನಿನ್ನ ಮಗಂಗೆ ಇಷ್ಟು ಸ್ಯಾಲ್ರಿ ಬರ್ತಿದೆ, ಇದನ್ನೆಲ್ಲ ಕಂಪ್ಯಾರಿಸನ್ ಮಾಡ್ತಾ ಹೋಗ್ತಾರೆ. ಅದರಿಂದಾಗಿ ತುಂಬ ಜನ ಕಂಪ್ಯಾರಿಸನ್ ಮಾಡೋದ್ರಿಂದ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ, ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ ಅಂತಕ್ಕಂಥದ್ದು ಒಂದು ಡಿಫ್ರೆಂಟ್ ಥಿಂಗ್ ಆಗಿರುತ್ತೆ. ಬಟ್ ನಿಮ್ಮ ತನಕನೇ ಬಂದು ರೀಚ್ ಆಗ್ತಾ ಹೋಗುತ್ತೆ. ಮತ್ತೆ 1 year 2 year extend ಮಾಡ್ತಕ್ಕಂಥದ್ದು ತುಂಬ ಸ್ವಲ್ಪ ವಿಯರ್ಡ್ ಥಿಂಗ್. ಅದನ್ನು ಆದಷ್ಟು ಕಂಟ್ರೋಲ್ ಮಾಡಿ. ಬ್ಯಾಕ್ಲಾಗ್ಸ್ ಇದ್ದರೆ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಂಬಿಡಿ. ಜೊತೆಗೆ ಒಂದು ಜಾಬ್ ಇಟ್ಕೊಂಡೇ ಹೊರಗಡೆ ಬನ್ನಿ. That helps a lot. ಯಾಕಂತಂದರೆ ಒಂದು ಬೇಸಿಕ್ ಲೆವೆಲ್ ಜಾಬೇ ಆಗಲಿ ಅದನ್ನು ಇಟ್ಕೊಂಡು ನೀವು ಹೊರಗಡೆ ಬಂದಾಗ ಒಂದು ಸೇಫ್ಟಿ ಇರುತ್ತೆ ಫ್ಯಾಮಿಲಿಗೇ ಆಗಲಿ, ಜೊತೆಗೆ ನಿಮಗೂ ಕೂಡ ಅದೊಂದು ಸೆಕ್ಯೂರಿಟಿ ಕೊಡ್ತಾ ಹೋಗುತ್ತೆ. ಅದರ ಆ ಲೇಯರ್ ಮೇಲೆ ನೀವು ಏನು ಬೇಕಾದ್ರೂ ಮಾಡ್ತಾ ಹೋಗ್ಬೋದು, ಜಾಬನ್ನು ಒಂದು ಲೇಯರ್ ನೀವು ಇಟ್ಕೊಂಡಿರುವಾಗ. ಇದು ನಾಲ್ಕನೇ ವಿಷಯ.
ಐದನೇ ವಿಷಯ ಏನು ಅಂತಂದರೆ, we get easily job when we complete a degree ಅಂತಕ್ಕಂಥ ಒಂದು ಮೈಂಡ್ಸೆಟ್. ಅಂದರೆ ಈಸಿಯಾಗಿ ನಮಗೆ ಜಾಬ್ ಸಿಕ್ಬಿಡುತ್ತೆ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ ತಕ್ಷಣ ಅಂತ ತುಂಬ ಜನದ ಮೈಂಡ್ಸೆಟ್ ಇರುತ್ತೆ. ಬಟ್ ರಿಯಾಲಿಟಿ ಏನು ಅಂತಂದರೆ, ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ ತಕ್ಷಣ ಜಾಬ್ ಸಿಗೋಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಕಿಲ್ಸ್ನ ಲರ್ನ್ ಮಾಡಿದಾಗ ಜಾಬ್ ಸಿಗ್ತಾ ಹೋಗುತ್ತೆ. ನನಗಿದು ರಿಯಲೈಸ್ ಆಗೋಕ್ಕೇ ನಾನು ಥರ್ಡ್ ಇಯರ್ ಎಂಡ್ನಲ್ಲಿದ್ದಾಗ ಇದನ್ನು ರಿಯಲೈಸ್ ಮಾಡ್ತಾ ಹೋದೆ. ಕೋಡಿಂಗ್ ರೌಂಡ್ ಅಂತ ಫಸ್ಟ್ ರೌಂಡ್ ಇಡ್ತಾರೆ, ಸೆಕೆಂಡ್ ರೌಂಡ್ ಬಂದುಬಿಟ್ಟು ಇಂಟರ್ವ್ಯೂಸ್ ಇರುತ್ತೆ, ಥರ್ಡ್ ರೌಂಡ್ ಬಂದುಬಿಟ್ಟು HR round ಇರುತ್ತೆ. ಇದರಲ್ಲೆಲ್ಲ ಏನೇನು ಮಾತಾಡಬೇಕು, ಏನೇನು ಎಕ್ಸ್ಪೆಕ್ಟ್ ಮಾಡ್ತಾರೆ ಕ್ವಶನ್ಸು, ಟೆಕ್ನಿಕಲ್ ನಾಲೆಡ್ಜ್ ಏನಿರಬೇಕು, ಇದನ್ನೆಲ್ಲ ನಂಗೆ ಗೊತ್ತೇ ಇರಲಿಲ್ಲ. ನಾನು ಹೆಂಗೋ ಓದ್ತಾ ಇದ್ದೀನಿ, ಒಳ್ಳೆ ಸ್ಕೋರ್ ಮಾಡ್ತಾ ಇದ್ದೀನಿ, ಅದು ಆಗಿದ ತಕ್ಷಣ ನಮಗೆ ಸಿಕ್ಬಿಡುತ್ತೆ ಅಂತ ಅಂದ್ಕೊತೀವಿ. ಕಮ್ಯುನಿಕೇಷನ್ ಮೇಲೆ ಫೋಕಸ್ ಮಾಡಲ್ಲ, ಏನೂ ಫೋಕಸ್ ಮಾಡಲ್ವಲ್ಲ, ಅಂಥ ಟೈಮ್ನಲ್ಲಿ ನಮಗೆ ಹೊಡೆತ ಬೀಳ್ತಾ ಹೋಗುತ್ತೆ. ಸೊ ಜಾಬು ಈಸಿಯಾಗಿ ಸಿಕ್ಬಿಡಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಕಿಲ್ಸ್ನ ಲರ್ನ್ ಮಾಡಿದಾಗ ಮಾತ್ರ ಸಿಗುತ್ತೆ ಅಂತ ರಿಯಲೈಸ್ ಮಾಡಿದೆ. ಆವಾಗ ಹರಿಹರಿನಲ್ಲಿ ನಾನು ಎಷ್ಟೊಂದು ಕೋಡಿಂಗ್ ಸ್ಕಿಲ್ಸ್ನ ಲರ್ನ್ ಮಾಡಿದೆ. ಬಟ್ ಪ್ರೋಗ್ರಾಮಿಂಗ್ ಇಂಟ್ರೆಸ್ಟ್ ಇತ್ತು, ಅದ್ರ ಬಗ್ಗೆ ಕಲಿತಾ ಇದ್ದೆ. ನನಗೆ ಸ್ವಲ್ಪ ಈಸಿ ಆಯಿತು ಅದು ಕಲ್ತ್ಕೊಳ್ಳೋಕ್ಕೆ. ಅದನ್ನು ಕಲ್ತ್ಕೊಂಡು ಆಮೇಲೆ ಕಮ್ಯುನಿಕೇಷನ್ನೆಲ್ಲ ನನಗೆ ಇವಾಗಲೂ ಅಷ್ಟೊಂದು ಬೆಸ್ಟ್ ಇಂಗ್ಲೀಷ್ನ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಮಾಡಿಕೊಂಡೆ. ನಿಮಗೆ ಟೈಮ್ ಇದ್ದರೆ, ಇಂಜಿನಿಯರಿಂಗ್ ನೀವು ಸ್ಟಾರ್ಟಿಂಗ್ ಸ್ಟೇಜಸ್ನಲ್ಲಿದ್ದರೆ ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನೀವು ಕಮ್ಯುನಿಕೇಷನ್ ಮೇಲೆ ಫೋಕಸ್ ಮಾಡ್ತಾ ಹೋಗ್ಬೋದು, ಜೊತೆಗೆ ಟೆಕ್ನಿಕಲ್ ಸ್ಕಿಲ್ಸ್ನ ಲರ್ನ್ ಮಾಡ್ತಾ ಹೋಗ್ಬೋದು. ಇದನ್ನೆಲ್ಲ ಮಾಡಿದ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಈ 5 ವಿಷಯಗಳು ನನಗೆ ಹೇಳಬೇಕು ಅಂತ ಅನ್ನಿಸ್ತು. ತುಂಬ ವಿಷಯಗಳನ್ನ ನನಗೆ ಅನ್ನಿಸ್ತು, ಬಟ್ ಒಂದೇ ವಿಡಿಯೋನಲ್ಲಿ ತುಂಬ ಮಾತಾಡೋದು ಬೇಡ ಅಂತ ನಾನು ಈ 5 ವಿಷಯಕ್ಕೇ ಸ್ಟಾಪ್ ಮಾಡ್ಕೊಂಡೆ. ನಿಮಗೆ ಏನಾದ್ರು ಪಾರ್ಟ್ 2 ಬೇಕಾದರೆ ಪಾರ್ಟ್ 2 ಅಂತ ಹೇಳಿ ಕಮೆಂಟ್ನಲ್ಲಿ. ಈ ವಿಡಿಯೋನ ನೋಡೋದೇನೆ ಕಷ್ಟ, 20ರಿಂದ 30 ಜನ ನೋಡ್ಬೋದು ನೀವು. ನೋಡೋಣ. See you next video. Karthik, love you guys.